ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸಬ್ಸಿಗೆ ಸೊಪ್ಪಿಂದ ಪಲ್ಯ ಮಾಡ್ತಾಯಿದ್ದೀನಿ. ಇದು ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಉತ್ತರ ಕರ್ನಾಟಕ ಸೈಡ್ ಜಾಸ್ತಿ ಮಾಡ್ತಾ ಇರೋದನ್ನು. ಖಾರ ಖಾರವಾಗಿ ತಿನ್ನೋಕ್ಕೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ದಿ ಕೂಡ ಇದು. ಆಮೇಲೆ ಒಂದು ಚಪಾತಿ ತಿನ್ನೋರು ನಾಲ್ಕು ಚಪಾತಿ ತಿಂತಾರೆ. ಆಮೇಲೆ ಕೇಳಿ ಕೇಳಿ ತಿಂತಾನೆ ಇರ್ತಾರೆ ಪದೇ ಪದೇ ಇದೇ ಥರ ಮಾಡಿಕೊಡಿ ಅಂತ. ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಎರಡು ಕಟ್ಟು ಸೊಪ್ಪು ಸೊಪ್ಪನ್ನ ಕಟ್ ಮಾಡಿ ಈ ಥರ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀಟಾಗಿ ಎರಡು ಮೂರು ನೀರು ವಾಶ್ ಮಾಡ್ಕೋಬೇಕು, ಮಣ್ಣೆಲ್ಲ ಇರುತ್ತೆ ಅದರಲ್ಲಿ. ಆಮೇಲೆ ಒಂದು ಬಟ್ಲಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ ನಾನಿಲ್ಲಿ. ಬೆಳ್ಳುಳ್ಳಿ ಒಂದು ಗಡ್ಡೆ, ಎಣ್ಣೆ ಒಂದು ಬಟ್ಲು, ಮೆಣಸಿನ್ಕಾಯಿ ಒಂದು ಬಟ್ಲು ತೊಗೊಂಡಿದ್ದೀನಿ ನಾನು. ಖಾರ ಖಾರವಾಗಿ ಇದು ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ಬೇಕು. ಆಮೇಲೆ ರುಚಿ ತಕ್ಕಷ್ಟು ಉಪ್ಪು. ಇವಾಗೊಂದು ಪ್ಯಾನ್ಗೆ ನಾನಿಲ್ಲಿ ತೊಗರಿಬೇಳೆನ ತೊಗೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಫಸ್ಟ್ ಒಂದು ಎರಡು ನೀರು ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ಏನಾದರೂ ಡಸ್ಟ್ ಗಿಸ್ಟ್ ಇದ್ರೂ ಕ ಹೋಗ್ಬಿಡುತ್ತೆ. ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ಇದು ತುಂಬ ಅಂದರೆ ತುಂಬ ಈಸಿಯಾಗಿ, ಆಮೇಲೆ ಕೆಲವೇ ಕೆಲವೇ ಇಂಗ್ರೀಡಿಯೆಂಟ್ಸು, ಜಾಸ್ತಿ ಏನಿಲ್ಲ ಇದಕ್ಕೆ. ಒಂದು ಎರಡು ಮೂರು ಐಟಮ್ ಆದರೆ ಸಾಕು, ಬೇಗನೆ ಅಂದರೆ ಮಾಡ್ಕೊಳ್ಳುವಂಥದ್ದು. ಚಪಾತಿ ಜೊತೆ ಎಲ್ಲ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಇದು ತಿನ್ನೋಕ್ಕೂ. ನೋಡಿ, ಇವಾಗ ತೊಳ್ಕೊಂಡಿದ್ದೀನಿ ಎರಡು ನೀರು. ಇವಾಗ ನಾನಿಲ್ಲಿ ಸ್ವಲ್ಪ ಬೆಚ್ಚಗಿರೋ ನೀರೇ ತೊಗೊಂಡಿದ್ದೀನಿ, ಬೇಗ ಕುದಿಯುತ್ತೆ ಅಂತ. ಇಲ್ಲಾಂದರೆ ಫಸ್ಟು ನೀರು ಕಾಯಿಸ್ಕೊಂಡು ಆಮೇಲೆ ಬೇಳೆ ಹಾಕಬೇಕಾಗುತ್ತೆ. ಅದಕ್ಕೆ ನಾನು ಸ್ವಲ್ಪ ಇಲ್ಲಿ ಬಿಸಿ ಇರೋ ನೀರೇ ತೊಗೊಂಡಿದ್ದೀನಿ. ಇವಾಗ ನಾನು ಇಲ್ಲೇ ಕುದಿ ಕುದ್ಸೋಕ್ಕಿಟ್ಟಿದ್ದೀನಿ ಇದನ್ನು. ಇದು ಕುದಿಯೋವರೆಗೂ ನಾನು ಇಲ್ಲಿ ಮಿಕ್ಸಿ ಜಾರ್ಗೆ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯ್ದು ಶು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು ಬಟ್ಲಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಏನಪ್ಪ ಇಷ್ಟೊಂದು ತೊಗೊಂಡಿದ್ದಾರೆ ಅನ್ಕೋಬೋದು ನೀವು. ಇದು ಸ್ವಲ್ಪ ಖಾರ ಖಾರವಾಗಿದ್ರೇ ಟೇಸ್ಟಿಯಾಗಿರುತ್ತೆ, ಇಲ್ಲಾಂದರೆ ಸಪ್ಪೆ ಇದ್ದರೆ ತಿನ್ನೋಕ್ಕಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಟೀ ಸ್ಪೂನಷ್ಟು ಉಪ್ಪು ತೊಗೊಂಡಿದ್ದೀನಿ ನಾನು. ಇವಾಗ ಒಂದು ಸ್ವಲ್ಪ ಹಾಕೋತೀನಿ, ಆಮೇಲೆ ಪಲ್ಯ ಮಾಡುವಾಗ ಒಂದು ಸ್ವಲ್ಪ ಹಾಕೋತೀನಿ. ಇವಾಗ ಇದನ್ನೊಂದು ತರಿತರಿಯಾಗಿ ಒಂದು ಪೇಸ್ಟ್ ಮಾಡ್ಕೊಳ್ಳೋಣ. ನೀರು ಗೀರು ಏನೂ ಸೇರ್ಸೋಕೆ ಹೋಗ್ಬಾರ್ದು. ನೋಡಿ, ಇವಾಗ ಒಂಚೂರು ಒಂದು ಕುದಿ ಇನ್ನೂ ಬರ್ತಾ ಇದೆ, ಇನ್ನೂ ಕುದ್ದಿಲ್ಲ. ನೋಡಿ, ಇದು ಪೇಸ್ಟ್ ಈ ಥರ ಮಾಡ್ಕೊಂಡಿದ್ದೀನಿ. ಈ ಥರ ಇದ್ದರೆ ಸಾಕು, ನೀರು ಗೀರು ಏನೂ ಹಾಕೋಕೆ ಹೋಗ್ಬಾರ್ದು, ತರಿ ತರಿಯಾಗೇ ಇರಬೇಕು. ಇವಾಗ ಒಂದು ಸೈಡಲ್ಲಿ ಇಟ್ಕೊಂಡ್ಬಿಡೋಣ ಇದನ್ನ ಜಾರನ್ನ. ನೋಡಿ, ಇವಾಗ ಕುದೀತಾ ಇದೆ ಇದು ಬೇಳೆ. ಬೇಳೆ ಯಾವ ರೀತಿ ಬೇಯಬೇಕು ಅಂದರೆ ಒಂದು ಒಂದು ಸೆವೆಂಟಿ ಪರ್ಸೆಂಟೇಜ್ ಬೇಳೆ ಬೇಯಬೇಕು. ಫುಲ್ಲು ನಾವು ಬೇಯಿಸ್ಕೊಳ್ಳೋಕೆ ಹೋಗಬಾರ್ದು. ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟೇಜ್ ಬೆಂದರೆ ಸಾಕು. ನಾವು ಕುಕ್ಕರಲ್ಲಿ ವಿಶಿಲ್ ಹೊಡೆಸ್ಕೋಬೋದು ಇದನ್ನು. ಅಂದರೆ ಕುಕ್ಕರಲ್ಲಿ ಒಂದೊಂದು ಸತಿ ಏನಾಗ್ಬಿಡುತ್ತೆ ಅಂದರೆ ತುಂಬ ಅಂದರೆ ತುಂಬ ಬೆಂದುಬಿಡುತ್ತೆ, ಆಮೇಲೆ ಪಲ್ಯ ಚೆನ್ನಾಗಿರಲ್ಲ, ಒಂಥರ ಗಂಜಿ ಥರ ಆಗ್ಬಿಡುತ್ತೆ. ಅದಕ್ಕೆ ಅದು ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ಈ ಥರ ಪಾತ್ರೆಯಲ್ಲೇ ಬೇಯಿಸ್ಕೊಳ್ಳೋದು. ನೋಡಿ, ಇವಾಗ ತೋರಿಸ್ತೀನಿ ನಿಮಗೆ ಯಾವ ಥರ ಬೇಳೆ ಬೇಯಬೇಕು ಅಂದರೆ. ಬೇಳೆ ಈ ಥರ ನಾವು ಜಸ್ಟ್ ಒಂಥರ ಮಾಡಿದ್ರೆ ಒಂಥರ ಕಾಳು ಕಾಳು ಥರ ಅದು ಕಟ್ಟಾಗಬೇಕು, ಜಾಸ್ತಿ ಫೈನಾಗಿ ಆಗಬಾರ್ದು.
ಸಾಕು, ಇವಾಗ ಆಗಿದೆ. ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಬೇರೆ ಬಟ್ಲಿಗೆ ನಾನು ಟ್ರಾನ್ಸ್ಫರ್ ಮಾಡ್ಕೋತೀನಿ. ಬೇಳೆನ ಬೆಂದಿರೋದು ನೋಡಿ ಇವಾಗ ಕಾಣಿಸ್ತಾ ಇದೆಯಲ್ಲ, ಇಷ್ಟು ಬೆಂದರೆ ಸಾಕು ನಮಗೆ, ಜಾಸ್ತಿ ಬೇಯಕ್ಕೆ ಹೋಗಬಾರ್ದು ಬೇಳೆ. ಇವಾಗ ಅದೇ ಪ್ಯಾನ್ಗೆ ನಾನು ಒಂದು ಬಟ್ಲಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು ಇಲ್ಲಿ. ಎಣ್ಣೆ ಕಾಯ್ತಾ ಇದೆ ನೋಡಿ, ಎಣ್ಣೆ ಕಾಯ್ತಿ ಕಾಯ್ದಿದೆ. ಇವಾಗ ಇದಕ್ಕೆ ನಾನು ಶುಂಠಿ ಇದು ಸಾರಿ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಉಪ್ಪು ಸೇರಿಸ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮಿಕ್ಸ್ ಮಾಡ್ಕೊಳ್ಳುವಾಗ ಗ್ಯಾಸ್ ಮಾತ್ರ ಸಿಮ್ಮಲ್ಲೇ ಇರಬೇಕು, ಇಲ್ಲಾಂದರೆ ಬೇಗನೆ ಸೀದೋಗ್ಬಿಡುತ್ತೆ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ. ಯಾಕಂದ್ರೆ ನಾವು ಪೇಸ್ಟ್ ಮಾಡಿರ್ತೀವಲ್ಲ ಅದಕ್ಕೇ. ಇದ್ರ ಹಸಿ ವಾಸನೆ ಎಲ್ಲ ಹೋಗಬೇಕು, ಆಮೇಲೆ ಹಸಿಮೆಣಸಿನ್ಕಾಯ್ದು ಘಾಟ ಎಲ್ಲ ಹೋಗಬೇಕು. ಅಲ್ಲಿವರೆಗೂ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಇವಾಗ ಒಂದು ಸ್ವಲ್ಪ ಉಪ್ಪು ಇಟ್ಕೊಂಡಿದ್ನಲ್ಲ ಸಪ್ರೇಟಾಗಿ ನಾನು, ಆ ಉಪ್ಪನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ. ಮಿಕ್ಕಿದ ಉಪ್ಪನ್ನು ಕೂಡ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟು. ಈ ಪಲ್ಯ ಮಾಡಬೇಕಂದ್ರೆ ಬಾಯಿ ತುಂಬ ಖಾರ, ಆಮೇಲೆ ಉಪ್ಪು ಎಲ್ಲ ಚೆನ್ನಾಗಿದ್ರೇ ಟೇಸ್ಟಿಯಾಗಿರುತ್ತೆ. ಆಮೇಲೆ ತಿನ್ನೋಕ್ಕೂ ಅಷ್ಟೇ ರುಚಿಕರವಾಗಿರುತ್ತೆ. ನೀವು ಮಾಡ್ಕೊಂಡು ತಿಂದರೆ ಈ ಥರ ನೀವು ಪದೇ ಪದೇ ಇದೇ ಥರನೇ ಮಾಡ್ತೀರಾ. ರೊಟ್ಟಿ ಜೊತೆ ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಸಲ ನೀವು ಈ ಥರ ಮಾಡಿಕೊಟ್ರೆ ಒಂದು ಚಪಾತಿ ತಿನ್ನೋರು ಎರಡು ಮೂರು ಚಪಾತಿ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಅದು. ಆಮೇಲೆ ಹೆಲ್ದಿ ಕೂಡ ಪಲ್ಯ ಎಲ್ಲ, ಹಸಿರು ಸೊಪ್ಪೆಲ್ಲ ಒಳ್ಳೆಯದೇ ಹೆಲ್ತ್ಗೂ. ಬೇರೆ ಬೇಳೆನೂ ನೀವು ಮಿಕ್ಸ್ ಮಾಡ್ಕೋಬೋದು ಇದರಲ್ಲಿ. ಇವಾಗ ನೋಡಿ ಹಸಿಮೆಣಸಿನ್ಕಾಯಿನೂ ಮತ್ತು ಬೆಳ್ಳುಳ್ಳಿ ಪೇಸ್ಟು ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ಸಬ್ಸಿಗೆ ಸೊಪ್ಪನ್ನ ಸೇರಿಸ್ಕೋತಾ ಇದ್ದೀನಿ. ಪಲ್ಯನ ಸ್ವಲ್ಪ ನೀಟಾಗಿ ವಾಶ್ ಮಾಡ್ಕೊಳ್ಳಿ, ಯಾಕಂದರೆ ಕಲ್ಲು ಗಿಲ್ಲು ಇರುತ್ತೆ, ಒಂದು ಎರಡು ಮೂರು ನೀರು ವಾಶ್ ಮಾಡ್ಕೊಳ್ಳೇಬೇಕು. ನೀಟಾಗೆಲ್ಲ ಹಾಕ್ಕೊಳ್ಳಿ. ಇವಾಗ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲನೂ. ಇವಾಗ ಇದನ್ನ ಪಲ್ಯ ಏನು ಮಿಕ್ಸ್ ಮಾಡ್ಕೋತೀವಲ್ಲ ಅವಾಗ ಮಾತ್ರ ಗ್ಯಾಸ್ ಹೈ ಫ್ಲೇಮಲ್ಲೇ ಇರಲಿ, ಯಾಕಂದರೆ ನೀರು ಏನಾದರೂ ಎಕ್ಸ್ಟ್ರಾ ಅದು ಸೊಪ್ಪಿನಲ್ಲಿ ಏನಾದರೂ ನೀರಿನ ಅಂಶ ಇರುತ್ತೆ ನೋಡಿ, ಬೇಗನೆ ಬಿಟ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಈ ಟೈಮಲ್ಲಿ ಸ್ವಲ್ಪ ಗ್ಯಾಸ್ ಫ್ಲೇಮು ಹೈಯಲ್ಲೇ ಇರಬೇಕು. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೆರಡು ನಿಮಿಷ ಬಿಡೋಣ ಹಿಂಗೆ. ನೋಡಿ ಇವಾಗ ನೀರು ಬಿಟ್ಕೊಂಡಿದೆ, ಕಾಣಿಸ್ತಾ ಇದೆ ನಿಮಗೆ. ಇವಾಗ ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಇದರಲ್ಲಿ ತೊಗರಿಬೇಳೆನೇ ಹಾಕೋಬೇಕಂತ ಏನಿಲ್ಲ, ಬೇರೆ ಬೇಳೆನೂ ನೆನೆಸ್ಕೊಂಡು ಹಾಕೋಬೋದು. ಆದರೆ ತೊಗರಿಬೇಳೆ ಬೆಸ್ಟ್ ಕಾಂಬಿನೇಷನ್ ಇದಕ್ಕೆ. ನೋಡಿ ನಾನು ಇವಾಗ ತೊಗರಿಬೇಳೆ ಹಾಕೋತಾ ಇದ್ದೀನಿ, ನೀರು ಬಸ್ದು ಹಾಕೋತಾ ಇದ್ದೀನಿ. ನೀರು ಹಾಕೋಕೆ ಹೋಗಬೇಡಿ ಅದರಲ್ಲಿ, ಯಾಕಂದರೆ ಸೊಪ್ಪಿನಲ್ಲಿ ಆಲ್ರೆಡಿ ನೀರಿನ ಅಂಶ ಇರುತ್ತೆ. ಇಲ್ಲಾಂದರೆ ತುಂಬಾ ಬೇಳೆ ಬೆಂದೋಗ್ಬಿಡುತ್ತೆ ನೀರು ಏನಾದರೂ ನೀವು ಸೇರಿಸ್ಕೊಂಡ್ಬಿಟ್ರೆ. ಬೇಳೆ ಇದರಲ್ಲಿ ಜಾಸ್ತಿ ಬೇಯಕ್ಕೆ ಹೋಗಬಾರ್ದು, ನಾವು ತಿನ್ನುವಾಗ ಬೇಳೆ ಸಿಗಬೇಕು ನಮಗೆ, ಆವಾಗಲೇ ಟೇಸ್ಟ್ ಇರೋದು ಅದು ತಿನ್ನೋಕ್ಕೆ ಚೆನ್ನಾಗಿ ನಮಗೆ ಆ ಫ್ಲೇವರ್ ಬರುತ್ತೆ. ಇವಾಗ ನೀಟಾಗಿ ಎಲ್ಲನೂ ಒಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಯಾವಾಗಲೂ ನಾವು ಮಾಡಿದ್ದನ್ನೇ ಮಾಡಿ ತಿಂದರೆ ಬೋರ್ ಆಗುತ್ತೆ. ಯಾವಾಗಾದರೂ ಒಂದು ಸ್ವಲ್ಪ ಇದೇ ಯಾವುದೇ ಪಲ್ಯ ಆಗಲಿ, ಇದೇ ಅಂತಲ್ಲ, ಯಾವುದಾದ್ರೂ ಅಡುಗೆನೂ ನಾವು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿ ತಿಂದರೆ ಅದು ತಿನ್ನೋಕ್ಕೂ ರುಚಿಯಾಗಿರುತ್ತೆ. ಆಮೇಲೆ ಒಂಥರ ನಮಗೂ ಒಂದು ಖುಷಿ ಆಗುತ್ತೆ, ಏನೋ ಇವತ್ತೊಂದು ಡಿಫ್ರೆಂಟ್ ಮಾಡ್ಕೊಂಡು ತಿಂದಿದ್ದೀವಪ್ಪ ಅಂತ ಅನ್ನೋ ಥರ. ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಇದು. ಚಪಾತಿ ಜೋಳದ ರೊಟ್ಟಿ ಜೊತೆ ಅಂತ ಬೆಸ್ಟ್ ಕಾಂಬಿನೇಷನ್ ಇದು. ನೋಡಿ ಇವಾಗ ಆಗ್ತಾಯಿದೆ, ಇನ್ನೂ ನೀರಿದೆ, ನಿಮಗೆ ಕಾಣಿಸ್ತಾ ಇರಬೇಕು. ನೀರೆಲ್ಲ ಫುಲ್ಲು ಡ್ರೈ ಆಗಬೇಕು. ನೋಡಿ ಇವಾಗ ನೀರೆಲ್ಲ ಡ್ರೈ ಆಗಿದೆ, ಕಾಣಿಸ್ತಾ ಇರ್ಬೋದು ನಿಮಗೆ. ಪಲ್ಯನ ಮೇಲೆ ಮುಚ್ಚಿ ಮಾತ್ರ ಬೇಯಿಸೋಕೆ ಹೋಗಬೇಡಿ, ಯಾಕಂದರೆ ಮತ್ತಷ್ಟು ನೀರು ಬಿಟ್ಕೊಂಡು ಇನ್ನೂ ಫುಲ್ಲು ಬೇಳೆ, ಅದು ಬೇಳೆ ಆಗಲಿ ಸೊಪ್ಪಾಗಲಿ ಫುಲ್ಲು ಬೆಂದೋಗ್ಬಿಡುತ್ತೆ. ಇಷ್ಟಾದರೆ ಸಾಕು ನಮಗೆ. ನೋಡಿ ಇವಾಗ ಆಗಿದೆ, ಪರ್ಫೆಕ್ಟಾಗಿ ಸೊಪ್ಪಾಗಿದೆ, ಪಲ್ಯ ಚೆನ್ನಾಗಾಗಿದೆ, ತಿನ್ನೋಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ, ಡಿಫ್ರೆಂಟಾಗಿದೆ ಇದು. ಒಂದು ಸಲ ಟ್ರೈ ಮಾಡಿ. ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಜಾಸ್ತಿ ಈ ಥರದ್ದು ಮಾಡ್ತಾರೆ ಸೊಪ್ಪುಗಳಲ್ಲೆಲ್ಲ. ಕೆಲವ್ರು ತೆಂಗಿನಕಾಯಿ ತುರಿ ಎಲ್ಲ ಹಾಕಿ ಮಾಡ್ತಾರೆ, ನಾನು ಈ ಥರ ಮಾಡಿದ್ದೀನಿ ನೋಡಿ, ಚೆನ್ನಾಗಿದೆ, ಟ್ರೈ ಮಾಡಿ. ಇವಾಗ ಒಂದು ಬೌಲ್ಗೆ ಅದನ್ನು ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಟ್ರೈ ಮಾಡಿ. ಯಾರ್ಯಾರು ಈ ಪಲ್ಯನ ಮನೇಲಿ ಮಾಡಿದ್ದಾರೆ ಅವರು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಯಾವ ಥರ ಆಗಿದೆ ಅಂತ. ಬೇರೆ ಏನಾದರೂ ರೆಸಿಪಿಗಳು ನಿಮಗೆ ನೋಡಬೇಕು ಅನಿಸಿದ್ರೆ, ನಿಮ್ಗೆ ಏನಾದರೂ ಬೇರೆ ರೆಸಿಪಿಗಳು ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾನು ಆ ರೆಸಿಪಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ನಾವು ಏನು ನೀವು ಕಮೆಂಟಲ್ಲಿ ಹೇಳಿದ್ರೆ ನಮಗೂ ಮಾಡೋಕ್ಕೆ ಒಂಥರ ಉತ್ಸಾಹ ಬರುತ್ತೆ. ಅದಕ್ಕೋಸ್ಕರ ನಾನು ಮಾಡೋ ರೆಸಿಪಿಗಳೆಲ್ಲ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ friends. Thank you for watching.